ರಾಘವೇಂದ್ರ ಸ್ವಾಮಿಗಳು ಯಾಕೆ ಇಡೀ ವಿಶ್ವದಲ್ಲೇ ಹೆಚ್ಚು ಗೌರವವನ್ನು ಪಡೆದಿದೆ ಅಂದರೆ ಹಣದ ಶ್ರೀಮಂತಿಕೆಯಿಂದಲ್ಲ, ಇನ್ಯಾವುದೇ ವೈಭವದಿಂದಲ್ಲ, ಇಲ್ಲಿ ಆಧ್ಯಾತ್ಮಿಕ ತಳಹದಿ ಇದೆ. ರಾಘವೇಂದ್ರ ಸ್ವಾಮಿ ಗುರುಗಳಂತ ಮಹಾನುಭಾವರು ಅನೇಕರು ಜನಿಸಿ ಈ ಭೂಮಿಯನ್ನೇ ಪುನೀತ ಮಾಡಿಬಿಟ್ಟಿದ್ದಾರೆ. ರಾಘವೇಂದ್ರ ತೀರ್ಥರು ಮಾತಾಡ್ತಾ ಇದ್ರೆ ಯಾವುದೋ ವಿಶೇಷವಾದಂಥ ಭಗವಂತನ ವಚನಗಳು ಕೇಳಿಸ್ತಾ ಇದ್ದೀವಿ, ಆ ಥರ ಕೇಳ್ತಾ ಇದ್ದೀವಿ ಅಂತ ಅನಿಸೋದಂತೆ.
ಹೆಗ್ಗದ್ದೆ ಸ್ಟುಡಿಯೋ, ಇದು ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ.